ಪ್ರಸಾದ್ ಮೊಮ್ಮಗ ಕರುನಾಡಿನ ಮನೆ ಮಗ, ಇವರು ಶಕ್ತಿ ಪ್ರಸಾದ್ ಮೊಮ್ಮಗ ಕರುನಾಡಿನ ಮನೆ ಮಗ. ಇತಿಹಾಸದ ಪುಟಗಳಲ್ಲಿ ಅಭಿಮಾನಿಗಳ ಹೃದಯದಲ್ಲಿ, ಇತಿಹಾಸದ ಪುಟಗಳಲ್ಲಿ ಅಭಿಮಾನಿಗಳ ಹೃದಯದಲ್ಲಿ ಎಂದೆಂದೂ ಮರೆಯದ ಅಭಿಮಾನ ಮೆರೆಯುವ ನಮ್ ಧ್ರುವ ಅಣ್ಣ, ನಮ್ ಧ್ರುವ ಅಣ್ಣ. ಇವರು ಶಕ್ತಿ ಪ್ರಸಾದ್ ಮೊಮ್ಮಗ ಕರುನಾಡಿನ ಮನೆ ಮಗ. ಜೈ ಶ್ರೀರಾಮ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸು ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ ಧ್ರುವ ಸರ್ಜಾ. ಹೊಡಿರಿ ನಗಾರಿ ಊದಿರಿ ತುತ್ತೂರಿ, ಹೊಡಿರಿ ನಗಾರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವ್ರ ಮಿಂಚಿನಂತ ಓಟ ಆ ಸಿಡಿಲಿನಂತ ನೋಟ, ಇವ್ರ ಮಿಂಚಿನಂತ ಓಟ ಆ ಸಿಡಿಲಿನಂತ ನೋಟ. ಇವರು ಇಟ್ರೆ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ, ಇವರು ಇಟ್ರೆ ಹೆಜ್ಜೆ ಮುಂದೆ ಎದುರಾಳಿಗಳು ಹಿಂದೆ. ಇವರು ಗುಣದಲ್ಲಿ ಶ್ರೀರಾಮ್ ಬಲದಲ್ಲಿ ಜಯ ಹನುಮಾನ್, ಇವರು ಗುಣದಲ್ಲಿ ಶ್ರೀರಾಮ್ ಬಲದಲ್ಲಿ ಜಯ ಹನುಮಾನ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸು ಸರ್ಜಾ, ಸರ್ಜ ಬಂದ್ರು ಸರ್ಜಾ, ಅಣ್ಣ ಧ್ರುವ ಸರ್ಜಾ. ಹೊಡಿರಿ ನಗಾರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಇವರು ಕನ್ನಡದ ಕಂದ ಕರುನಾಡಿಗಾನಂದ, ಇವರು ಕನ್ನಡದ ಕಂದ ಕರುನಾಡಿಗಾನಂದ. ಇವರು ಸೋಲೆ ಇಲ್ಲದ ಸರದಾರ ನಮ್ಮ ಕನ್ನಡಿಗರ ಹಮ್ಮೀರ, ಇವರು ಸೋಲೆ ಇಲ್ಲದ ಸರದಾರ ನಮ್ಮ ಕನ್ನಡಿಗರ ಹಮ್ಮೀರ. ಇವರು ಸ್ಯಾಂಡಲ್ವುಡ್ನ ಫೈಟರ್, ಇವರು ಸ್ಯಾಂಡಲ್ವುಡ್ನ ಫೈಟರ್, ಎದುರಾಳಿಗೆ ಕೊಡ್ತಾರೆ ಟಕ್ಕರ್, ಎದುರಾಳಿಗೆ ಕೊಡ್ತಾರೆ ಟಕ್ಕರ್. ಓಡ್ರೋ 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 ಇದು ಸರ್ಜಾ ಅಡ್ಡ, ಓಡ್ರೋ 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 ಇದು ಸರ್ಜಾ ಅಡ್ಡ. ಸರ್ಜಾ ಬಂದ್ರು ಸರ್ಜಾ, ಆಕ್ಷನ್ ಪ್ರಿನ್ಸ್ ಸರ್ಜಾ, ಸರ್ಜಾ ಬಂದ್ರು ಸರ್ಜಾ, ಅಣ್ಣ ಧ್ರುವ ಸರ್ಜಾ. ಹೊಡೀರಿ ನಗಾರಿ ಊದಿರಿ ತುತ್ತೂರಿ, ಎರಡೇ ಎರಡು ಸ್ಟೆಪ್ಪು ಹಾಕಿ ಬಿಡೋಣ. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ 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 ಶ್ರೀರಾಮ್, ಶ್ರೀರಾಮ ದೂತ ಹನುಮಾನ್. ಜೈ ಶ್ರೀರಾಮ್, ಜೈ Dhruva boss. Thank you.
ಪಕ್ಕ ಇಲ್ಲಿ ಡಿ ಬಾಸು ಬಂದ್ರೆ ಇಲ್ಲಿ ಉಡ್ಡೇಸು, ಪಕ್ಕ ಲೋಕಲ್ ಫ್ಯಾನ್ಸ್ ಗುರು, ಮುಟ್ಟೋಕ್ ಬಂದ್ರೆ ಕ್ರೇಜ್ ಗುರು. ಮಾರ್ಟಿನ್ 11 ರಿಲೀಸು ಡೇಟು, ಪಕ್ಕ ಲೋಕಲ್ ಫ್ಯಾನ್ಸ್ ಇಲ್ಲಿ ತುಂಬಾ ಇಲ್ಲಿ ಗ್ರೇಟು. ಇಂಟಿನಲ್ಲಿ ರಿಲೀಸು ಬಂದಿದ್ದೆಲ್ಲ ಸ್ಟಾರ್ಸ್ ಇಲ್ಲಿ ಬುದ್ಧಿದ್ದೆಲ್ಲ ಮಾಡೋದ್ರಲ್ಲಿ ತುಂಬಾ ಇಲ್ಲಿ ಕ್ರೇಜು. 13 ಭಾಷೆಯಲ್ಲಿ ಮಾರ್ಟಿನ್ ರಿಲೀಸು, ಆಲ್ ಇಂಡಿಯಾ ರೇಡಿಯೋ ಇಲ್ಲಿ ನಮ್ದೇ ಇಲ್ಲಿ ತುಂಬಾ ಕ್ರೇಜು. Dhruva sarja ಫ್ಯಾನ್ಸ್ ಗುರು, ಮುಟ್ಟೋಕ್ ಬಂದ್ರೆ ಕ್ರೇಜ್ ಗುರು, ಅಡ್ಡ ನಿಲ್ಲೋಕ್ ನಮ್ದೇ ಇಲ್ಲಿ ತುಂಬಾ ನಿಲ್ಲೋಕ್ ಸೂಪರ್, ನಾವೇನಲ್ಲಿ ಬೊಬ್ಬರು, ನಮ್ದೇ ಇಲ್ಲಿ ಕ್ರೇಜ್ ಕೊಟ್ರೆ ಹಾಡೋದ್ರಲ್ಲಿ ಸೂಪರ್. ಲೋಕಲ್ ಹುಡುಗರು ನೋಡ್ತಾರೆ ಅಡ್ಡ ಇಡೀ ನೋಡಲ್ಲಿ, ನಮ್ದ ಧ್ರುವ ಸಾಯ್ಸು ಬಾಯ್ಸು ಇಲ್ಲಿ ನಮ್ದು ಕ್ರೇಜ್ ಇಲ್ಲಿ. ಈಗ ಹೃದಯದ ಎಲ್ಲಿ ಇಡೀ ಇಡೀ ತಾಂಡವ, ನಮ್ದೇ ಆಂಜನೇಯನ್ ಬಲ ಇಲ್ಲೋ ಇಲ್ಲಿ ಮಾನವ. ಹುಟ್ಟೋದ್ರಲ್ಲಿ ಕ್ರೇಜ್ ಗುರು, ಅಡ್ಡ ನಿಂತ್ರೆ ಚಾನ್ಸ್ ಗುರು. Dhruva sarja ಇಲ್ಲಿ ಬಂದವ್ರು ಎಲ್ಲ ಇಲ್ಲಿ ಫ್ಯಾನ್ಸ್ ಗುರು. ಏನೇ ಮಾಡಿದ್ರು ಇಲ್ಲಿ ಅಡ್ಡ ದಿಡ್ಡಿ ಬಾಯ್ಸು. Dhruva sarja ಅಂದ್ರೆ ಇಲ್ಲಿ ತುಂಬಾ ಇಲ್ಲಿ ಕ್ರೇಜು. ಅಣ್ಣ ಇಲ್ಲಿ ಮಾಸ್ಟರ್, ಮುಟ್ಟೋಕ್ ಬಂದ್ರೆ ಕ್ರೇಜ್ ಗುರು, ಅಡ್ಡ ನಿಂತ್ರೆ Dhruva sarja ಬಾಯ್ಸು ಇಲ್ಲಿ ಟ್ರೆಂಡ್ ಗುರು, ಅಡ್ಡ ನಿಲ್ಲೆ ಇಪ್ಪರು, ಲೋಕಲ್ ಇಲ್ಲಿ ಫ್ಯಾನ್ಸ್ ಗುರು. ಮೇಡಮ್ ಈಗ ಸೂಪರ್ ಆಗಿ ಹ್ಯಾಂಗರ್ ಅಲ್ಲಿ ಬಂಪರ್, ನಮ್ದೇ ಇಲ್ಲಿ ಆಗಿ ನಮ್ದೇ ಇಲ್ಲಿ ಈಗ ಅಡ್ಡ ನಿಂತ್ರೆ ಬರೋದಿಲ್ಲಿ ತುಂಬಾ ಇಲ್ಲಿ ಕ್ರೇಜ್. ಈಗ ಆಂಜನೇಯನ್ ಬಲ ಇಲ್ಲಿ ತುಂಬಾನೇ ಸ್ಟ್ರಾಂಗ್ ಇದೆ. Dhruva sarja ಫ್ಯಾನ್ಸ್ ಇಲ್ಲಿ ತುಂಬಾನೇ craze ಇದೆ.
ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ. ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ. ಈ ನಾಡು ಮೆಚ್ಚಿದ, ಕರುನಾಡು ಹರಸಿದ, ಈ ನಾಡು ಮೆಚ್ಚಿದ, ಕರುನಾಡು ಹರಸಿದ ನ್ಯಾಷನಲ್ ಪ್ರಿನ್ಸು ಧ್ರುವ ಅಣ್ಣ. ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ. ಅಣ್ಣನ ಅಪ್ಪುಗೆ ಅಭಿಮಾನಿಗಳಿಗೆ ಮೆಚ್ಚುಗೆ, ಅಣ್ಣನ ಅಪ್ಪುಗೆ ಅಭಿಮಾನಿಗಳಿಗೆ ಮೆಚ್ಚುಗೆ, ಅಣ್ಣನ ಪ್ರೀತಿಯು ಅಭಿಮಾನಿಗಳಿಗೆ ಹೋಳಿಗೆ, ಅಣ್ಣನ ಪ್ರೀತಿಯು ಅಭಿಮಾನಿಗಳಿಗೆ ಹೋಳಿಗೆ. ಅಣ್ಣ ಅಂದ್ರೆ ಅಣ್ಣ, ನಮ್ಮ ಧ್ರುವ ಅಣ್ಣ.
ಅಣ್ಣ ಅಂದ್ರೆ ಅಣ್ಣ ನಮ್ಮ ಧ್ರುವ ಅಣ್ಣ, ಈ ನಾಡು ಮೆಚ್ಚಿದ ಕರುನಾಡು ಹರಸಿದ, ಈ ನಾಡು ಮೆಚ್ಚಿದ ಕರುನಾಡು ಹರಸಿದ ನ್ಯಾಷನಲ್ ಫ್ರೆಂಡ್ಸು ಧ್ರುವ ಅಣ್ಣ. ಅಣ್ಣ ಅಂದ್ರೆ ಅಣ್ಣ ನಮ್ಮ ಧ್ರುವ ಅಣ್ಣ. ಹನುಮನ ಭಕ್ತರು ಅಭಿಮಾನಿಗಳಿಗೆ ದೇವರು, ಹನುಮನ ಭಕ್ತರು.
Thank you, thank you.